ಕೃಷ್ಣನ ಮೂರ್ತಿ ಎಲ್ಲ ಒಂದು ಬಟ್ಟೆ
ಕಾಮೆಡ್ಕೆ ನಂಗೆ ಮರ್ತೋಗಿದ್ದು ಯಾವಾಗ.
ಇರ್ತಾರೆ ಹಾಲು ಕೊಡೋದಕ್ಕೆ. ಹಾಲಲ್ಲೇ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ಇಡ್ಲಿ. ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಹಿಟ್ಟನ್ನ ಪ್ಲೇಟಿಗೆ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಇಡ್ಲಿ ಪಾತ್ರೆ ಬಂದು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ತುಂಬಾ ಚೆನ್ನಾಗಿದೆ. ತೊಳೆಯೋದಕ್ಕೂ ಕೂಡ ತುಂಬಾನೇ ಈಸಿ. ಹಾಗೆ ಇದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಮೊದ್ಲಿಗೆ ನಾನು ಇಡ್ಲಿನ ಬೇಯೋದಕ್ಕೆ ಇಟ್ಬಿಟ್ಟು ದೇವ್ರ ಪೂಜೆ ಮಾಡೋದಕ್ ಬಂದೆ. ಇಡ್ಲಿ ಬೇಯ್ತಾ ಇರ್ತದಲ್ವಾ ಅಂತ ಬೇಗನೆ ಬೇಯತ್ತೆ ಇಡ್ಲಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲೆಲ್ಲ ಬೆಂದ್ ಬಿಡತ್ತೆ ಪ್ಲೇಟ್ ಇಡ್ಲಿ ಆದದ್ರಿಂದ. ಹಾಗೆ ಹೂವ ಎಲ್ಲ ಕಟ್ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ದೇವ್ರ ಮನೆಲ್ಲ ಒರೆಸ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ಆ ತೊಳೆಯೋದಕ್ಕೆ ತಗೊಂಡ್ ಹೋಗ್ತಾ ಇದ್ದೀನಿ. ಇವತ್ತು ಸೋಮವಾರ ಅಲ್ವಾ, ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡ್ ಬಂದು ಇವಾಗ ದೇವ್ರ ಮನೆ ಒರೆಸ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಪೂಜೆಗೆ ರೆಡಿ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮನೆಯವರು ಸ್ನಾನ ಮುಗಿಸ್ಕೊಂಡ್ ಬಂದಿದ್ರು. ನಾನು ಹೂವ ಎಲ್ಲ ಹಾಕ್ತೀನಿ ದೇವ್ರಿಗೆ, ದೀಪ ಹಚ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ದೆ. ನಾನು ಇಲ್ಲೇ ಕುತ್ಕೊಂಡು ಆ ದೇವ್ರದ್ದು ಕೃಷ್ಣನ ಮೂರ್ತಿ ಎಲ್ಲ ಒಂದು ಬಟ್ಟೆನಲ್ಲಿ ಒರೆಸಿ ಕೊಡ್ತಾ ಇದ್ದೆ. ಹಾಗೆ ನಮ್ಮನೆಯವರು ಪೂಜೆ ಕೂಡ ಮಾಡಿದ್ರು. ತಿಂಡಿಗ್ ಬಂದ್ವಿ. ತಿಂಡಿ ಇಡ್ಲಿ, ಬಿಸಿ ಬಿಸಿಯಾಗಿ ಇಡ್ಲಿ ಕೂಡ ರೆಡಿ ಆಗಿತ್ತು. ಇವತ್ತು ಚಟ್ನಿ ಏನು ಕೂಡ ಮಾಡಿಲ್ಲ ನಾನು, ಸ್ವಲ್ಪ ಬೆಲ್ಲದ ಜೊತೆ ತಿಂದ್ರೆ ಆಯ್ತು. ಮಧ್ಯಾಹ್ನ ಹೇಗೂ ನಾನು ಸಾಂಬಾರ್ ಮಾಡ್ತೀನಿ, ಮತ್ತೆ ಮಿಕ್ಕಿದ ಇಡ್ಲಿ ಸಾಂಬಾರ್ ಜೊತೆ ತಿಂದ್ರೆ ಆಯ್ತು ಅಂತ. ಇಡ್ಲಿ ತುಂಬಾ ಚೆನ್ನಾಗಿ ಬರತ್ತೆ, ಸ್ವಲ್ಪ ಬಿಸಿ ಇದ್ದಿದ್ರಿಂದ ಅಷ್ಟೊಂದು ನೀಟಾಗಿ ಎದ್ದೇಳ್ಸೋದಕ್ ಬರ್ಲಿಲ್ಲ. ಹಾಗೆ ಟೀ ಕೂಡ ರೆಡಿ ಆಗ್ತಾ ಇತ್ತು. ಮತ್ತೆ ಚಟ್ನಿ ಎಲ್ಲ ಮಾಡ್ತಾ ಇದ್ರೆ ಇವ್ರು ವೇಟ್ ಮಾಡ್ಬೇಕಾಗ್ತದೆ ಅಂತ ನಾನು ಹಾಗೆ ಬೆಲ್ಲದ ಜೊತೆ ಕೊಟ್ಟೆ ತಿನ್ನೋದಕ್ಕೆ. ಕೆಲವೊಂದಿನ ಇವ್ರು ಬೇಗನೆ ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ಬೇಗನೆ ಎದ್ದಿರ್ತಾರೆ. ಅವತ್ತಿನ ದಿನ ನನ್ ಕೆಲ್ಸನೇ ಮುಗಿಯೋದಿಲ್ಲ ನನ್ಗೆ. ಹಾಗೆ ಇಬ್ರುನು ಕೂತ್ಕೊಂಡು ತಿಂಡಿ ತಿಂದಿದ್ದಾಯ್ತು. ತಿಂಡಿ ಎಲ್ಲ ಮುಗಿಸಿ ನಾನು ಕಿಚನ್ ಅನ್ನ ನೀಟ್ ಮಾಡ್ಕೊಳ್ತೀನಿ. ಕಿಚನ್ ನೀಟ್ ಮಾಡಿ ಹೊರಗಡೆ ಹೋಗ್ತಾ ಇದ್ದಾಗ್ಲೇ ಮಳೆ ಕೂಡ ಬಂತು.
ಇದೆಲ್ಲ ಇದೆಲ್ಲ ಮತ್ತೊಂದು ಇದೆಲ್ಲ. ಹಾ ಹಾ, ಕಾಮೆಡ್ಕೆ. ಹಾ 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 ಹಾ, ಅದು ಕೇಳ್ದ ಅದು ಕೇಳ್ದ ಅದು ಇದಾಯ್ತದೆ ಮತ್ತೆ. ಕಾಮೆಡ್ಕೆ ನಂಗೆ ಮರ್ತೋಗಿದ್ದು ಯಾವಾಗ. ಇದಕ್ಕೆ ಮೂರು ರೌಂಡ್ಸ್ ಕರೀತ್ರಂತಲ್ಲ, ಅದು ಎಲ್ಲಿಂದ ಅಲ್ಲಿ ಮೂರು ಅಟೆಂಡ್ ಮಾಡು. ನಂಗೆ ಚಲೋ ಕಾಲೇಜ್. ನಾನು ನಾನು
ಬಟ್ಟೆ ತೊಳೆಯೋದಕ್ಕೆ ಕೆಳಗಡೆ ಬಂದಿದ್ದೆ ನಾನು. ನಂದು ಬಟ್ಟೆ ಎಲ್ಲ ತೊಳೆದಿದ್ದಾಗಿತ್ತು. ಅಕ್ಕ ಬಟ್ಟೆ ತೊಳಿತಾ ಇದ್ರು, ಹಾಗಾಗಿ ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ಏನೋ ಮಾತಾಡ್ತಾ ಇದ್ದೆ. ಹಾಗೆ ಹಾಲು ಕೂಡ ಬಂತು, ಮನೆ ಹತ್ರಕ್ಕೇನೆ ಬರ್ತಾರೆ ಹಾಲು ಕೊಡೋದಕ್ಕೆ. ಹಾಲು ಕೂಡ ತಗೊಂಡಿದ್ದಾಯ್ತು. ಪಾಪು ಇವತ್ತು ಸ್ಕೂಲಿಗೆ ಹೋಗಿದ್ದಾನೆ. ನಾನು ಹೇಳ್ತಾ ಇದ್ದೆ ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕೂನು ಮಳೆ ಸ್ಟಾರ್ಟ್ ಆಗೋದಕ್ಕೂ ಸರಿ ಆಯ್ತು ಅಂತ. ಇವತ್ತು ತುಂಬಾ ಅಂದ್ರೆ ತುಂಬಾ ಜೋರ್ ಮಳೆ ಬಂತು. ನನ್ಗಂತೂ ತುಂಬಾ ಖುಷಿ ಆಯ್ತು. ಯಾಕೆ ಅಂತ ಕೇಳೋದಾದ್ರೆ ವಿಪರೀತ ಶೆಕೆ ಆಗಿತ್ತಲ್ವಾ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದೆ, ಮಳೆ ಬರ್ತಾ ಇದೆ ಅಂತ. ಮಧ್ಯಾಹ್ನ ಊಟಕ್ಕೆ ಕಾಬೂಲ್ ಕಡ್ಲೆ ಹಾಕ್ಬಿಟ್ಟು ಸಾಂಬಾರ್ ಮಾಡುವ ಅಂತ ಹೇಳ್ಬಿಟ್ಟು ಕಾಬೂಲ್ ಕಡ್ಲೆನ ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಕಡೆ ನಾನು ಈ ಸಾಮಗ್ರಿ ಎಲ್ಲ ಹುರಿಯೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಾಬೂಲ್ ಕಡ್ಲೆ ಸಾರಿಗೆ ಮಸಾಲೆ ರುಬ್ಬೇಕಲ್ವಾ, ಅದಕ್ಕೆ ನಾನು ಈ ಚಿಕ್ಕ ಕುಕ್ಕರನ್ನ ಇಂಡಸ್ ವ್ಯಾಲಿನಲ್ಲಿ ತಗೊಂಡಿದ್ದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಇದು. ಸ್ವಲ್ಪ ಸಾಂಬಾರೆಲ್ಲ ಮಾಡೋದಕ್ಕೆ ಚೆನ್ನಾಗಿರ್ತದೆ ಇಬ್ರಿಗೆಲ್ಲಾನು. ಇವತ್ತು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ಕಾಬೂಲ್ ಕಡ್ಲೆನ ಬೇಯೋದಕ್ಕೆ ಇಟ್ಟಿದ್ದೆ. ಹಾಗೆ ಪಕ್ಕದಲ್ಲಿ ಒಂದು ಬಾಣ್ಲೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದ್ದಾಗ್ಲೇ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕ ಪೀಸ್ ಅಷ್ಟೇನೆ, ಒಂದು ಸಣ್ಣ ಪೀಸ್ ಚಕ್ಕೆ, ಹಾಗೇನೆ ಒಂದು ಒಂದು ಸಣ್ಣ ಪೀಸ್ನಷ್ಟು ಚಕ್ಕೆ, ಹಾಗೇನೆ ಒಂದೆಸ್ಲಷ್ಟು ಚಕ್ರ ಮೊಗ್ಗು, ಇನ್ನ ಕಲ್ ಹೂವ ಅದಷ್ಟನ್ನ ಹಾಕಿದ್ದೀನಿ. ಹಾಗೆ ಇದ್ರ ಜೊತೆನಲ್ಲೇ ನಾನು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು ಐದರಿಂದ ಆರು ಎಸ್ಲಷ್ಟು, ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಒಂದ್ ಸಣ್ಣ ಈರುಳ್ಳಿ, ಹಾಗೇನೆ ಶುಂಠಿ ಕೂಡ ಹಾಕಿದ್ದೀನಿ. ಒಂದು ನಾಲ್ಕು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೇನೆ ಧನಿಯಾ ಬೀಜ, ಜೀರಿಗೆ, ಸೋಂಪು ಕಾಳು ಬೇಕಂತಂದ್ರೆ ಸೇರ್ಸ್ಕೊಳ್ಬಹುದು. ನಾನಿಲ್ಲಿ ಸೋಂಪು ಕಾಳನ್ನು ಕೂಡ ಸೇರ್ಸಿದ್ದೀನಿ.
ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗ್ಲೇ ನಾನು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿ ಕೂಡ ಹಾಕಿದ್ದೀನಿ, ಹಾಗೇನೆ ಅರಿಶಿನ ಪೌಡರ್ ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದ್ರೆ ಅದನ್ನು ಕೂಡ ಸೇರ್ಸ್ಕೊಳ್ಬಹುದು ರುಬ್ಬೋದಕ್ಕೆ ಫ್ರೈ ಮಾಡ್ಬಿಟ್ಟು. ಇವಾಗ ನಾನು ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕ್ತೀನಿ. ಸಾಮಗ್ರಿ ಹುರಿದಿದ್ದಾಯ್ತು, ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಅಷ್ಟ್ರಲ್ಲಿ ಕುಕ್ಕರ್ ಕೂಡ ವಿಸಲ್ ಆಯ್ತು, ಬೇಗನೆ ವಿಸಲ್ ಆಗ್ತದೆ. ರುಬ್ಬೋದಕ್ಕೆ ನಾನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಮಸಾಲೆ ಈ ದೋಸೆ ಹಿಟ್ಟೆಲ್ಲಾನು ಗ್ರೈಂಡರ್ ಅಲ್ಲೇ ರುಬ್ಕೊಳ್ತೀನಿ. ಸ್ವಲ್ಪ ಕೆಲ್ಸ ಆದ್ರೂನು ಮಿಕ್ಸರ್ ಅಲ್ಲಿ ರುಬ್ಬಿ ಅಡ್ಗೆ ಮಾಡೋದಕ್ಕೂ ಗ್ರೈಂಡರ್ ಅಲ್ಲಿ ರುಬ್ಬಿ ಅಡ್ಗೆ ಮಾಡ್ ಮಾಡೋದಕ್ಕೂ ವ್ಯತ್ಯಾಸ ಇರತ್ತೆ ಟೇಸ್ಟ್ ಅಲ್ಲಿ, ಆಯ್ತಾ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಗ್ರೈಂಡರ್ ಅಲ್ಲೇ ರುಬ್ಬಿಟ್ಟು ಅಡ್ಗೆ ಮಾಡುವಂತದ್ದು. ಅಷ್ಟ್ರಲ್ಲಿ ಕುಕ್ಕರ್ ಕೂಡ ಒಂದು ನಾಲ್ಕು ವಿಸಲ್ ಆಗಿತ್ತು. ನಾನು ಓಪನ್ ಮಾಡಿದ್ದೆ ಕುಕ್ಕರ್ ಮುಚ್ಚಳನ. ಇವಾಗ ನಾನು ಸಣ್ಣದು ಒಂದು ಆಲೂಗಡ್ಡೆನ ಕಟ್ ಮಾಡ್ಬಿಟ್ಟು ಹಾಕಿದ್ದೀನಿ ಸಣ್ಣದಾಗಿ. ಹಾಗೇನೆ ಒಂದು ಟೊಮೆಟೊ, ಒಂದು ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಈ ಹೂಕೋಸ್ ಬರತ್ತಲ್ವಾ, ಅದ ಹಾಕ್ಬೇಕು ಈ ಕಾಬೂಲ್ ಕಡ್ಲೆ ಜೊತೆ, ಇನ್ನ ಚೆನ್ನಾಗಾಗತ್ತೆ ಟೇಸ್ಟು. ಈ ಹೂಕೋಸ್ ಹಾಕೋದ್ರಿಂದ ಇನ್ನ ಒಂಥರ ಬೇರೆ ತರನೇ ಟೇಸ್ಟ್ ಕೊಡತ್ತೆ. ಕ್ಯಾಬೇಜ್ ಎಲ್ಲ ಈ ಫ್ಲವರ್ ಬರುತ್ತಲ್ವಾ, ಅದು ನಾನ್ ಹೇಳಿದ್ದು. ನಾನಿಲ್ಲಿ ಆಲೂಗಡ್ಡೆ ಮತ್ತೆ ಟೊಮೆಟೊ ಈರುಳ್ಳಿ ಹಾಕಿ ಒಂದು ಐದ್ ನಿಮಿಷ ಬೇಯಿಸ್ಕೊಂಡೆ ಅಷ್ಟೇನೆ, ಬೇಗನೆ ಬೆಂದ್ ಬಂತು. ಸ್ವಲ್ಪ ಉಪ್ಪನ್ನು ಕೂಡ ಸೇರ್ಸಿದ್ದೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ, ತೀರಾ ತೆಳುವಾಗಿ ಮಾಡ್ಕೊಳ್ತಾ ಇಲ್ಲ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇದನ್ನ ಕುದಿಯೋದಕ್ ಬಿಡ್ತೀನಿ. ಇದ್ ಬಂದು ಪುಟಾಣಿ ಕುಕ್ಕರ್, ಇಬ್ರಿಗೆಲ್ಲ ಅಡ್ಗೆ ಮಾಡೋದಕ್ಕೆ ಚೆನ್ನಾಗಿರ್ತದೆ. ಈ ಕಾಬೂಲ್ ಕಡ್ಲೆ ಸಾಂಬಾರ್ ಕೂಡ ರೆಡಿ ಆಗ್ತಾ ಇತ್ತು. ಹಾಗೆ ನನ್ ಪಕ್ಕದಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೆ. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಹಾಗೇನೆ ಬ್ಯಾಡ್ಗೆ ಮೆಣಸು, ಇನ್ನ ಕರಿಬೇವು ಇಷ್ಟೇನೆ, ಮತ್ತೇನು ಕೂಡ ಹಾಕಿಲ್ಲ ನಾನು ಒಗ್ಗರಣೆಗೆ. ರೆಡಿ ಆದಂತಹ ಒಗ್ಗರಣೆ ಕೂಡ ಈ ಕಾಬೂಲ್ ಕಡ್ಲೆ ಸಾರಿಗೆ ಸೇರ್ಸಿದೀನಿ. ಬಿಸಿ ಬಿಸಿ ಕಾಬೂಲ್ ಕಡ್ಲೆ ಸಾರು ಕೂಡ ರೆಡಿ ಆಯ್ತು. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೆ, ಇಡ್ಲಿ ಜೊತೆ ಎಲ್ಲ ತಿನ್ನೋದಕ್ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಫುಲ್ ಮೋಡ ಕಟ್ಕೊಂಡಿತ್ತು, ಇನ್ನೇನ್ ಮಳೆ ಬರೋ ಹಾಗಿತ್ತು. ಆಯಿ ನನ್ಗೆ ಕರಿತಾ ಇದ್ರು, ಬಟ್ಟೆ ಎಲ್ಲ ಒಣ ಹಾಕಿದ್ದಲ್ವಾ ತಗೊಂಡ್ ಹೋಗು ಅಂತ. ಬೆಳಿಗ್ಗೆ ಒಂದ್ ರೌಂಡ್ ಮಳೆ ಬಂದು ಸ್ಟಾಪ್ ಆಗಿತ್ತು. ಸ್ಟಾಪ್ ಆಗಿದ ನಂತರ ನಾನು ಹೊರಗಡೆ ಬಟ್ಟೆ ಹಾಕಿದ್ದೆ. ಮತ್ತೆ ಮಧ್ಯಾಹ್ನ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಹಾಗಾಗಿ ಬಟ್ಟೆ ತರೋಣ ಅಂತ ಕೆಳಗಡೆ ಬಂದಿದ್ದೆ ನಾನು. ಈ ಮಳೆಗಾಲದಲ್ಲಿ ಒಂದು ಟೆನ್ಷನ್ ಏನಂತಂದ್ರೆ ಬಟ್ಟೆ ಒಣಗಿಸ್ಕೊಳ್ಳೋದು. ಈ ವಾಷಿಂಗ್ ಮಷೀನ್ ಅಲ್ಲಿ ಬಟ್ಟೆ ಹಾಕೋರಿಗೆ ಅಷ್ಟೊಂದು ಟೆನ್ಷನ್ ಆಗೋದಿಲ್ಲ, ಏನಕ್ಕೆ ಅಂತಂದ್ರೆ ಸ್ವಲ್ಪ ಡ್ರೈ ಆಗೇ ಬರುತ್ತಲ್ವಾ. ಈ ಕೈನಲ್ಲಿ ಹ್ಯಾಂಡ್ ವಾಶ್ ಮಾಡ್ತೀವಿ ಅಲ್ವಾ, ಅವರಿಗೆ ಸ್ವಲ್ಪ ಟೆನ್ಷನ್ ಈ ಮಳೆಗಾಲದಲ್ಲಿ. ಅಂದ್ರೆ ನಾವೇ ಕೈನಲ್ಲಿ ಹಿಂಡ್ಬಿಟ್ಟು ಒಣಗಿಸ್ತೀವಿ ಅಲ್ವಾ, ಅಷ್ಟೊಂದು ಬೇಗನೆ ಒಣಗಿ ಬಟ್ಟೆ ಸಿಗೋದಿಲ್ಲ.
ಹಾಗೆ ನಾನು ಸಂಜೆ ಕುತ್ಕೊಂಡು ವಿಡಿಯೋ ಎಲ್ಲ ನೋಡ್ತಾ ಇದ್ದೆ. ಸಂಜೆ ಕೆಲ್ಸ ಎಲ್ಲ ಮುಗಿಸ್ಬಿಟ್ಟು ಪಾಪು ಬರ್ತಾನೇನೋ, ಪಾಪುನ ಕರ್ಕೊಂಡು ವಿಡಿಯೋ ಮಾಡ್ಬೇಕು ಅಂತ ತುಂಬಾ ಹೊತ್ತು ವೇಟ್ ಮಾಡ್ದೆ. ಆಮೇಲೆ ಒಂದ್ ಸೆಕೆಂಡ್ ಬಂದು ಹಾಗೆ ಹೊರಟೋಗ್ಬಿಟ್ಟ ನನ್ ಮಗ ಇವತ್ತು. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.